ನಗರದಲ್ಲಿ ತಾಲೂಕು ಕಚೇರಿ ಮಿನಿ ವಿಧಾನಸೌಧ ನಿರ್ಮಾಣವಾಗಿದ್ದು, ಉಪವಿಭಾಗಾಧಿಕಾರಿಗಳ ಕಚೇರಿಯನ್ನ ತೆರೆದು ಉಪವಿಭಾಗ ಅಧಿಕಾರಿಯನ್ನು ನೇಮಕ ಮಾಡುವುದು, ಗ್ರಾಮಾಂತರ ಪೊಲೀಸ್ ಠಾಣೆ ತೆರೆಯುವುದು ಹಾಗೂ ಜಾಜೂರು ಪೊಲೀಸ್ ಠಾಣೆ ಮೇಲ್ದರ್ಜೆಗೆ ಏರಿಸುವುದು ಹಾಗೂ ಆರ್ಟಿಒ ಕಚೇರಿ ಮಂಜೂರು ಮಾಡಿಸುವುದು, ಹೀಗೆ ಹಲವು ಬೇಡಿಕೆಗಳನ್ನು ಸ್ಥಳೀಯ ಶಾಸಕ ಟಿ ರಘುಮೂರ್ತಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಹಾಗೂ ಹಲವು ರೈತ ಮುಖಂಡರುಗಳು ಮನವಿ ಸಲ್ಲಿಸಿ ಮಾತನಾಡಿದರು.
Challakere ನಗರದಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ Challakere ನಗರವನ್ನು ನಿಭಾಯಿಸುತ್ತೆ. ಇದೆಲ್ಲವನ್ನು ಮನಗಂಡು ಜಾಜೂರು ಪೊಲೀಸ್ ಸ್ಟೇಷನ್ನು ಗಡಿ ಭಾಗದಲ್ಲಿರ್ತಕ್ಕಂಥ ಜಾಜೂರು ಆಂಧ್ರದ ಗಡಿ ಭಾಗದಲ್ಲಿ ನಾವೆಲ್ಲ ಪರಶುರಾಮಕ್ಕೆ ಹೋಗ್ಬೇಕಾಗಿತ್ತು. ದೊಣ್ಣಿಹಳ್ಳಿ, ತಿಪ್ಪರಡ್ಡಹಳ್ಳಿ, ಬಾದಿಹಳ್ಳಿ, ದೊಣ್ಣಿಹಳ್ಳಿ, ತಿಪ್ಪರಡ್ಡಹಳ್ಳಿ, ಓಬಳಾಪುರ, ಬಸಾಪುರ, ರೇಣುಕಾಪುರ, ಕಾಟಂದೇರ್ ಕೋಟೆ ಇವೆಲ್ಲ ನಾವು ಪರಶುರಾಮಕ್ಕೆ ಹೋಗ್ಬೇಕಾಗುತ್ತೆ. ಪರಶುರಾಮಕ್ಕೆ ಹೋಗ್ಬೇಕಾದ್ರೆ ಮತ್ತೆ ಇಲ್ಲಿ ನಮ್ಮ ಬಸ್ಸಿನ ಸೌಕರ್ಯ ಇಲ್ಲ. Challakere ಬಂದು ಹೋಗ್ಬೇಕು. 70 ಕಿಲೋಮೀಟರ್ ದೂರದಲ್ಲಿ ಅವತ್ತು ನಾವು ಪರಶುರಾಮಕ್ಕೆ ಸೇರ್ಬೇಕಾಗುತ್ತೆ.
ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಟಿ ರಘುಮೂರ್ತಿ ಮಾತನಾಡಿ, ನಾನು ಶಾಸಕ ಆದ ದಿನದಿಂದ ನಗರದಲ್ಲಿ ಇರುವಂತಹ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿ ರೈತರೊಟ್ಟಿಗೆ ಸಾರ್ವಜನಿಕರ ದೃಷ್ಟಿಯಿಂದ ಈಗಾಗಲೇ Challakere ನಗರದ ಜನಸಂಖ್ಯೆ ಹಾಗೂ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಠಾಣೆಗಳ ಅಗತ್ಯತೆಯಂತೆ ಸರ್ಕಾರದ ಮಾನದಂಡಗಳ ಮೂಲಕ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಗ್ರಾಮಾಂತರ ಪೊಲೀಸ್ ಠಾಣೆ, ಟ್ರಾಫಿಕ್ ನಿಯಂತ್ರಣ ಠಾಣೆ, ಜಾಜೂರು ಠಾಣೆ ಮೇಲ್ದರ್ಜೆಗೇರಿಸುವುದು ಹಾಗೂ ಆರ್ಟಿಒ ಕಚೇರಿ, ಉಪವಿಭಾಗಾಧಿಕಾರಿ ಹೀಗೆ ಹಲವು ನಿಮ್ಮ ಬೇಡಿಕೆಗಳನ್ನ ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆದಿದ್ದೇನೆ. ಇನ್ನು ಈಗಲೂ ಕೂಡ ನಿಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಸರ್ಕಾರದ ಮಟ್ಟದಲ್ಲಿ ಅನುಮೋದನೆ ದೊರೆಯುವಂತೆ ಒತ್ತಾಯ ಮಾಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ.
ಮಾತ್ರ ಪೊಲೀಸ್ ಸ್ಟೇಷನ್ ಮಾಡ್ತಾರೆ. ಎಲ್ಲಿ ಶಾಂತಿ ಸುವ್ಯವಸ್ಥೆ ಇರ್ತದೆ ಅಲ್ಲಿ ಪೊಲೀಸರು ಹೋಗಲ್ಲ, ನಿಮಗೆ ಗೊತ್ತಿದೆ. ಎಲ್ಲಿ ಗಲಾಟೆ ಆಗುತ್ತೆ ಅಲ್ಲಿ ಹೋಗ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಬಹಳಷ್ಟು ಗಲಾಟೆಗಳಾಗ್ತದೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ತಾರೆ. ಕಾರಣ ಏನೇ ಇರಲಿ, ನಮಗೆ ಗಲಾಟೆಗಳಾಗ್ಬೇಕನ್ನೋ ಉದ್ದೇಶ ಅಲ್ಲ. ಇದ್ದಿದ್ದಂಥ ಜನಸಂಖ್ಯೆಗೆ ಇದ್ದಿದ್ದ ವ್ಯವಸ್ಥೆನಲ್ಲಿ ಇನ್ನೂ ಸುವ್ಯವಸ್ಥಿತವಾಗಿ ಕಾನೂನು ಪರಿಪಾಲನೆ ಆಗ್ಬೇಕನ್ನೋ ದೃಷ್ಟಿಯಿಂದ ಪೊಲೀಸ್ ಸ್ಟೇಷನ್ನ ನಾವೇನು ಕೇಳಿದೀವಿ ಅದಕ್ಕೆ ಪೂರಕವಾಗಿ ರೈತ ಸಂಘದ ಮುಖಂಡರು ರೈತರ ಸಮಸ್ಯೆಗಳ ಜೊತೆಗೆ ಬೇರೆ ಬೇರೆ ವಿಷಯಗಳಲ್ಲೂ ಕೂಡ ಅವರು ಇಂಥ ಒಂದು ಸತ್ಯಾಗ್ರಹಗಳಲ್ಲಿ ಭಾಗವಹಿಸ್ತಾರೆ, ಸರ್ಕಾರನ ಎಚ್ಚರಿಸುವಂತ ಕೆಲಸ ಮಾಡ್ತಾರೆ. ಏನು ನಮ್ಮ ಜನಪ್ರತಿನಿಧಿಗಳ ಜೊತೆಗೆ ರೈತ ಸಂಘದ ಮುಖಂಡರು, ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಏನು ಇಂಥ ಸತ್ಯಾಗ್ರಹ ಮಾಡ್ತಾರೆ. ಖಂಡಿತವಾಗ್ಲೂ ಅದು ಒಳ್ಳೆ ದೃಷ್ಟಿಯಿಂದ ಸಕಾರಾತ್ಮಕವಾಗಿ ನಾವು ಸ್ಪಂದಿಸಬೇಕಾಗ್ತದೆ. ಹಾಗಾಗಿ ಇವತ್ತೇನು ಇವ್ರು ಬಂದು ಇಲ್ಲಿ ಧರಣಿ ಸತ್ಯಾಗ್ರಹ ಮಾಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ನಾನು ಈಗಾಗಲೇ ಸರ್ಕಾರ ಅಂತ ಇನ್ನೊಂದು ಕೇಳ್ತಾ ಇದ್ರು ಅವರು ಇಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಹತ್ರ. ನಾನಾಗಲೇ ಮೊದಲೇ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಮಾನ್ಯ ಶ್ರೀ ದಿವಂಗತ ಶ್ರೀನಿವಾಸ್ ಪ್ರಸಾದ್ ಅವರು ಆಗ ರೆವಿನ್ಯೂ ಮಿನಿಸ್ಟರ್ ಇದ್ರು, ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಇನ್ನು 9 ಇಂಥ ಹೋಬಳಿ ಕೇಂದ್ರಗಳನ್ನ, ಹೋಬಳಿ ಅಂದ್ರೆ ಇಂಥ ಸಬ್ ಸೆಂಟರ್, ಇಂಥ ಡಿಸ್ಟ್ರಿಕ್ಟ್ಗಳಲ್ಲಿ 9 ಅದನ್ನ ಗುರುತಿಸಿದ್ದಾರೆ. ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಅದರಲ್ಲಿ Challakere ಕೂಡ ಒಂದು ಹಂತದ ಕೂಡ ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಏನಾದ್ರು ತೊಂದರೆ ಆಗ್ತದ ಏನಾಗ್ತದ ಅಂತ ಏನಿಲ್ಲ ಅಂದಾಗ ಇಬ್ಬರಿಗೆ 3 ಜನಕ್ಕೆ ಆಗ್ತದ ಅಂದ್ರೆ ಅವ್ರದ್ದು ಏನ್ ಸಮಸ್ಯೆ ಅಂತ ಕೇಳ್ಕೊಂಡು ಅವನ್ ಬಗೆಹರ್ಸಕ್ಕೆ ಏನ್ ಬೇಕು ಅದನ್ನ ಕ್ರಮ ಒಂದ್ ಕಡೆ ವಹಿಸಿ. ನನಗ್ ಮಾಹಿತಿ ಪ್ರಕಾರ ಅವ್ರದ್ದೇನೋ ಹೊಲ ಇತ್ತು ಅಲ್ಲಿ ಅಲ್ವಾ, ಹೊಲ ಇತ್ತು, ಹೊಲ ಮಾಡ್ಕೊಂಡಿದ್ರು. ಆಯ್ತು, ಅವರಿಗೆ ನೀವು ಕಾನೂನು ಪ್ರಕಾರ ಹೇಳ್ತಿರೋ, ಇದ್ರಲ್ಲಿ ಹೇಳ್ತಿರೋ, ಬೇರೆ ಏನಾದ್ರೂ ಅವರಿಗೆ
ಸ್ಥಳಕ್ಕೆ ಆಗಮಿಸಿದ ಅಡಿಷನಲ್ ಎಸ್ಪಿ ಕುಮಾರಸ್ವಾಮಿ ಮಾತನಾಡಿದರು. ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಉಪವಿಭಾಗಾಧಿಕಾರಿ ಕಾರ್ತಿಕ್, ಅಡಿಷನಲ್ ಎಸ್ಪಿ ಕುಮಾರಸ್ವಾಮಿ, ತಹಶೀಲ್ದಾರ್ ರೆಹನ್ ಪಾಷಾ, ಶಾಸಕ ಟಿ ರಘುಮೂರ್ತಿಯೊಂದಿಗೆ ಈ ವಿಚಾರವಾಗಿ ಚರ್ಚಿಸಿದ್ದಾರೆ.
ಶಾಸಕನಾಗಿ ನಾನು ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ನೀವೇನ್ ಇದನ್ನ ಹೋಗಿದ್ದೀರಿ ಆಲ್ಗೊಂಡನಹಳ್ಳಿದು, ಇನ್ನು ಅದೇನು ಇನ್ನೊಂದ್ಸಾರಿ ಮಾಹಿತಿ ನನಗೆ ಕೊಟ್ಟು ಅಂದ್ರೆ ಏನು, ಯಾಕಂದ್ರೆ ನಾವು ಎಲ್ರಿಗೂ ಒಪ್ಸಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಒಪ್ಸಕ್ಕಾಗಲ್ಲ, 100% ಎಲ್ರಿಗೂ ಇದು ಮಾಡ್ಲಿಕ್ಕಾಗಲ್ಲ. ಕಾರಣ ಏನಿದೆ, ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ, ಯಾತಕ್ಕೋಸ್ಕರ ಮಾಡಿದ್ದಾರೆ, ಅಡ್ಡ ಹಾಕಿರೋರ ಹಿತಾಸಕ್ತಿ ಏನಿದೆ, ಅದನ್ನ ನೀವು ಪರಿಶೀಲನೆ ಮಾಡಿ ಈಗಾಗಲೇ ಅದನ್ನ ಎಲ್ಲ 80, 70-80 ಕುಟುಂಬಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವು ಕ್ರಮ ವಹಿಸ್ರಿ ಅಂತ ಹೇಳ್ಬಿಟ್ಟು ಇನ್ ಮುಂದೆ ನಾನು ಹೇಳ್ತೀನಿ. ನನಗೆ ಈ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಬಂತು, ಯಾಕಂದ್ರೆ ಅವರು ಮಾಹಿತಿ ನನ್ನ ಹತ್ರ ಚರ್ಚೆ ಮಾಡಿ ಬಿಟ್ರಿ. ಇವಾಗ ನಾನೇನು ಅದಕ್ಕೆ ಕೇಳ್ಕೊಂಬೇಡಿ, ಹಿಂದಿಂದ ಹೇಳಕ್ ಹೋಗ್ಬೇಡಿ, ಇವಾಗ ಆ ಥರ ಮಾಡಿ ಹಿಂದಿಂದು ನಾವೆಲ್ಲ ಕೇಳ್ಕೊಳಕ್ ಬೇಡ. ಇವಾಗ ಆ ಥರ ಮಾಡಿ ನೀವೇನು ಹೋಗಿ ನೋಡಿದಿರಿ, ಇನ್ನೂ ಮಾಹಿತಿ ಏನ್ ತಗೋಬೇಕು ತಗೊಂಡು ಅದನ್ನ ಏನಿಲ್ಲ 80 ಜನಕ್ಕೆ ಕೆಲವರು.